ಇವ್ರ ಕೆಲಸದಲ್ಲಿ ಒಂದು ದೃಢತೆ ಇದೆ. ನಾನು ಇದನ್ನು ಮಾಡಬೇಕು ಅಂತೇಳಿ ಹಠ ಹಿಡಿದ್ರು ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ಪೂರ್ಣಗೊಳಿಸುವವರಿಗೆ ಬಿಡುವಂತಹ ವ್ಯಕ್ತಿಗಳಲ್ಲ. ಮತ್ತೆ ಇವರು ಉತ್ತಮವಾಗಿರ್ತಕ್ಕಂಥ ರಕ್ತ ಪಿತ್ತದ ಆ, ವೈದ್ಯರಾಗಿರ್ತಾರೆ. ಬಹಳಷ್ಟು ಜನ ವೈದ್ಯಕೀಯ ವೃತ್ತಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳು ಜಾಸ್ತಿ ಜನ ಇರ್ತಾರೆ. ಇನ್ನು ಕೆಲವೊಂದು ಜನ ಈ ಪದಾರ್ಥಗಳನ್ನ ತಿನ್ನುವುದರ ಉತ್ಸಾಹದಲ್ಲಿರ್ತಾರೆ. ಇವರಿಗೆ ಆಹಾರದಲ್ಲಿ ಒಂದಷ್ಟು ರುಚಿ ಇರುತ್ತೆ, ಇವರಿಗೆ ಅಭಿರುಚಿ ಇರುತ್ತೆ. ಆಹಾರ ತಯಾರಿಕೆಯಲ್ಲಿರ್ಬೋದು ಅಥವಾ ಅದನ್ನ ಊಟ ಮಾಡುವಂಥದ್ರಲ್ಲಿ ಇರ್ಬೋದು, ಇವ್ರದೇ ಆದಂತಹ ಒಂದು ರುಚಿ ಇರುತ್ತೆ, ಅಭಿರುಚಿ ಇರುತ್ತೆ. ಸರಿ, ಹಾಗಿದ್ರೆ ಇವ್ರ ಸ್ವಭಾವ ಈ ರೀತಿ ಇದ್ರೆ, ಇನ್ನು ನಿಮ್ಗೆ ಸರಳಾಗಿ ಹೇಳೋದಾದ್ರೆ ಈಗ ನಾಲ್ಕು ಚರಣಗಳು ಬರುತ್ತಲ್ಲ, ಡಿ do day do ಅನ್ನುವಂತಹ ಈ ನಾಲ್ಕು ಚರಣಗಳ ಒಂದೊಂದು ಚರಣಗಳ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ಒಂದೊಂದು ಲೈನಲ್ಲಿ ತಿಳಿಸ್ಬಿಡ್ತೀನಿ. ಈ ಮೊದಲನೇ ಚರಣದಲ್ಲಿರ್ತಕ್ಕಂಥವ್ರು ಅಧ್ಯಾತ್ಮ ಮತ್ತು ಹೊಸ ಸಂಶೋಧನೆಗಳಲ್ಲಿ ತೊಡಗಿಕೊಳ್ಳಿರ್ತಕ್ಕಂಥದ್ದು. ಆಧ್ಯಾತ್ಮದಲ್ಲಿ ಬಹಳ ಆಸಕ್ತಿ ಇರ್ತಾರೆ, ಹೊಸ ಹೊಸ ಸಂಶೋಧನೆಯಲ್ಲಿ ಇವರಿಗೆ ಬಹಳಷ್ಟು ಆಸಕ್ತಿ ಇರುತ್ತೆ. ಇನ್ನು ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಬುದ್ಧಿಶಕ್ತಿಯನ್ನ ಹೆಚ್ಚಿಸುವ ಉದ್ದೇಶ ಇರುತ್ತೆ. ಅಂದ್ರೆ ಬಹಳಷ್ಟು ಮಹತ್ವಾಕಾಂಕ್ಷೆಗಳಿರ್ತಾರೆ, ನಾನು ಏನನ್ನಾದ್ರೂ ಸಾಧನೆ ಮಾಡ್ಬೇಕನ್ನುವಂಥ ಹುಮ್ಮಸ್ಸಿನಲ್ಲಿರ್ತಾರೆ. ಬುದ್ಧಿಶಕ್ತಿ ಕೂಡ ಬಹಳ ಚುರುಕಾಗಿರುತ್ತೆ. ಇನ್ನು ಈ ತೃತೀಯ ಚರಣದಲ್ಲಿ, ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಸಂಘ ಸಂಸ್ಥೆಗಳಲ್ಲಿ ಅವರದೇ ಆಗಿರ್ತಕ್ಕಂತಹ ಮಹತ್ವವನ್ನ ಹೊಂದಬೇಕೆನ್ನುವಂಥ ಆಸೆ ಇರುತ್ತೆ ಅಥವಾ ಹೊಂದಿರ್ತಾರೆ ಕೂಡ. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಈ ದೂರದ ಪ್ರಯಾಣದಲ್ಲಿ ಮತ್ತು ತಮ್ಮ ವೃತ್ತಿಯಲ್ಲಿ ಸಫಲಗೊಳ್ಳುವಂತಹ ಉದ್ದೇಶ ಇರುತ್ತೆ. ಪ್ರಯಾಣ ಮಾಡುವಂಥದ್ರಲ್ಲಿ, ಡ್ರೈವಿಂಗ್ ಮಾಡುವಂಥದ್ರಲ್ಲಿ ಅಥವಾ ಟ್ರಾನ್ಸ್ಫರ್ ಮಾಡುವಂಥದ್ರಲ್ಲಿ, ಟ್ರಾವೆಲ್ಸಲ್ಲಿ ಬಹಳಷ್ಟು ಇವರಿಗೆ ಆಸಕ್ತಿ ಇರುತ್ತೆ. ಅದರಲ್ಲಿ ಕೂಡ ಒಂದು ದೊಡ್ಡ ಸ್ಥಾನವನ್ನ, ಒಂದು ಹೆಸರನ್ನ ಮಾಡ್ಬೇಕನ್ನುವಂಥ ಉದ್ದೇಶ ಇರುತ್ತೆ. ಸರಿ, ಹಾಗಿದ್ರೆ ಈ ವ್ಯಕ್ತಿಗಳ ಒಂದು ಆಶ್ಲೇಷ ನಕ್ಷತ್ರದಲ್ಲಿ, ಈ ಕರ್ಕ ರಾಶಿಯಲ್ಲಿ ಬರುತ್ತೆ ಇದು. ಈ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಉದ್ಯೋಗ ಯಾವ ಕ್ಷೇತ್ರದಲ್ಲಿರುತ್ತೆ ಮತ್ತು ಯಾವ ಕ್ಷೇತ್ರದಲ್ಲಿ ಅವರು ಮಾಡಬಹುದು ಅನ್ನುವಂಥ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನು ನಾನು ತಿಳಿಸ್ಬಿಡ್ತೀನಿ. ಆ, ಸ್ವಲ್ಪ ಇವ್ರು ಏನಾಗಿರ್ತದೆ, ಬಹಳಷ್ಟು ಶ್ರಮಜೀವಿಗಳು, ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅದು ಆಲ್ ಆ್ಯಂಡ್ ಸೋಲ್ ಎಲ್ಲ ಕ್ಷೇತ್ರದಲ್ಲೂ ಇವ್ರದ್ದು ಒಂದು ಛಾಪು ಇದ್ದೇ ಇರುತ್ತೆ. ಇನ್ನು ಈ ವಸ್ತ್ರಗಳ ವಿಶೇಷ ತಜ್ಞರು, ಈ ಬಟ್ಟೆ ವ್ಯಾಪಾರದಲ್ಲಿರ್ಬೋದು, ವಸ್ತ್ರಗಳಿರ್ಬೋದು, ಉಡುಪುಗಳಿರ್ಬೋದು, ವಿನ್ಯಾಸದಲ್ಲಿರ್ಬೋದು, ಇಂಥದ್ರಲ್ಲಿ ಬಹಳಷ್ಟು ಕೆಲಸ ಮಾಡುವಂಥದ್ದು. ಇನ್ನು ಕೆಲವೊಂದು ಜನ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾರೆ, ಅದು ಯಾವುದೇ ಫೀಲ್ಡಲ್ಲಿ ಇರ್ಬೋದು, ಏಜೆಂಟಿಗೆ ವೃತ್ತಿಯನ್ನ ಮಾಡ್ತಕ್ಕಂಥದ್ದು. ಇನ್ನು ಕೆಲವೊಂದು ಜನ ಅಧ್ಯಾಪಕರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಉತ್ತಮ ಶಿಕ್ಷಕರಾಗಿ ಒಳ್ಳೆಯ ಸಾಧನೆ ಮಾಡ್ತಕ್ಕಂಥದ್ದು. ಇನ್ನು ಕೆಲವೊಂದು ಜನ ಪುಸ್ತಕದ ಲೇಖನಿಗಳ ಮಾರಾಟ ಮಾಡ್ತಕ್ಕಂಥದ್ದು ಮತ್ತು ಧರ್ಮ.